ನಮಸ್ತೆ ಫ್ರೆಂಡ್ಸ, ಈಗ ನೋಡ್ರಿ ನಾವು ಮನೆ ಕಡೆ ಹೊರಟಿದ್ದೀವಿ. ಸೋಮವಾರ ಐತಲ್ಲ ಇವತ್ತ, ಮನೆ ನಾವು ಜಗಲಿ ಮಾಡಿಸ್ಕೊಂಬಂದು ಮತ್ತೆ ರಿಟರ್ನ್ ಹೋಗಿರಲಿಲ್ಲ. ಹಂಗಂತೇಳಿ ಈಗ ಮತ್ತೆ ಇವತ್ತ ಹೋಗಿ ಬಂದ್ರಾಯ್ತು ಅಂತೇಳಿ ಹೊರಟಿದ್ವಿ. ಆಲ್ರೆಡಿ ಯಜಮಾನ್ರು ಊಟ ಮಾಡಿ ಕೆಳಗಡೆ ನಿಂತಿದ್ದಾರೆ ಪಿಲ್ಲಿನ ಕರ್ಕೊಂಡು. ನಾನು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಇವಾಗ ಹೊರಟಿದ್ದೆ ನೋಡ್ರಿ. ಪಿಲ್ಲಿಗೋದು ಏನು ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಹೊಲಸಿರುತ್ತೆ, ಭಾಳ ಹೊಲಸು ಮಾಡ್ಕೊತಾನೆ ಅರ್ಬಿ. ಹಾಗಾಗಿ ನಾರ್ಮಲ್ ಅರ್ಬಿ ಮ್ಯಾಗೆ ಹೊರಟಿದ್ದೀವಿ ಇವಾಗ. ಬರ್ರಿ ಹೊಸ ಮನೆ ಕಡೆ ನಾನು ಹೊರಟೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬರ್ರಿ. ಇವಾಗ ಹೊರಟಿದ್ದೆ ನೋಡ್ರಿ, ಹಾಗೆ ಜೋಳ ಬಿಸ್ಕೊಂಬಂದ್ರೆ ಆಯ್ತಂತೆ, ಜೋಳ ಚೀಲನ್ನು ತೊಗೊಂಡಿವಿ, ಬರ್ರಿ ಹೋಗೋಣ. ಏ ಪಿಲ್ಲು, ಏ ಪಿಲ್ಯ, ನಡಿ ನಡಿ, ಪಪ್ಪ ಹೋದ್ರ ನಡಿ ಹೊರಗೆ. ಗಿರಣಿ ಬಂದ್ವಿ ನೋಡ್ರಿ. ಒಂದ್ಸರಿ ಬಂದಿದ್ದೆ ನಾನು ಇಲ್ಲಿ ಗಿರಣಿಗೆ. ನೀವು ಆ ವಿಡಿಯೋ ಯಾರೆಲ್ಲ ನೋಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ ನನಗೂ. ಬಟ್ ನೈಟ್ ಟೈಮ್ದಾಗ ಬಂದಿದ್ದೆ ನಾನು ಸ್ಕೂಟಿ ತೊಗೊಂಡು ಇಬ್ಬರು ಮಕ್ಕಳು ಕರ್ಕೊಂಡು. ಅದು ಒಂದು ಅನುಭವನೂ ಕೂಡ ಭಾಳ ಚಂದ ಅನ್ಸೈತೆ ನೋಡ್ರಿ. ಸೊ ಇವಾಗ ಮತ್ತು ನಾವು ಬರೋಷ್ಟೊತ್ತಿಗೆ ಬೀಸಿಡ್ತೀನಿ ಅಂದರು. ಇವಾಗ ಹೊರಡೋಣ ಬರ್ರಿ ಮನೆ ಕಡೆ. ಬರ್ರಿ ಈಗ ನಾವು ನಮ್ಮ ಹೊಸ ಮನೆ ಕಡೆ ಬಂದ್ವಿ ನೋಡ್ರಿ. ಮೊದಲ ಹಳೆ ವಾಡೆ ಅಂತಿದ್ವಿ, ಈಗೆಲ್ಲ ಹಳೆ ವಾಡೆ ಹೋಗಿ ಹೊಸ ಅಪಾರ್ಟ್ಮೆಂಟ್ ಆಗೈತಿ, ನಮ್ಮ ಹೊಸ ಮನೆಯೇ ಅಂತ ಹೇಳ್ತೀವಿ. ಬರ್ರಿ ಇವಾಗ ಹೊಸ ಮನೆ ಕಡೆ ಬಂದಿದ್ದೀವಿ. ಕೆಳಗಡೆ ಅಲ್ದೆಲ್ಲ ಮಾಲ ಅವೆಲ್ಲ ಬಿದ್ದಿರ್ತಾವೆ ನೋಡ್ರಿ, ವೇಸ್ಟ್ ಅದೆಲ್ಲನೂ ಕೂಡ ತೆಗೆದು ಹಾಕಿದಾರ. ಹಿಂಗೆ ಇಲ್ಲಿ ನೋಡ್ರಿ ಲಿಫ್ಟ್ ಬಲ್ಯಕ ಈ ಥರ ಹಚ್ಚಿದಾರ ನೋಡ್ರಿ, ಚೆನ್ನಾಗಿ ಕಾಣಕತ್ತಿದಾವ ಬಂಡೆಗಳು. ಟೈಲ್ಸ್ ಪರಿಸಿ ಚೌಕಟ್ಟು ಹಚ್ಚಾರ್ರಿ ಕಲ್ಲಿಂದ. ಇನ್ನೇನು ಈಗಿನ ಲಿಫ್ಟ್ ಮಷಿನ್ ಅದೆಲ್ಲ ಕುಂದ್ರಿಸ್ಬೇಕಾ, ಅದೆಲ್ಲ ನಾವು ಫೈನಲ್ ಟಚ್ ಆದ್ಮ್ಯಾಗ ಕುಂದ್ರಿಸ್ತಾರ ಕಾಣಿಸ್ತದ. ಇಲ್ಲ ಡೇರೀಸ್ ಕಲೆಕ್ಷನ್ ರೀ ಇವೆಲ್ಲ ನೋಡ್ತಿರ್ಬೋದು ನೀವು ಇಲ್ಲಿ. ಇಲ್ಲೆಲ್ಲ ಟಾಯ್ಲೆಟ್ ಬರ್ತಾವ್ರಿ. ಕೆಳಗಡೆಯಿಂದ ನಾನು ಇದೇ ಫಸ್ಟ್ ಟೈಮ್ ಈ ಥರ ನೋಡ್ತಿರುವಂಥದ್ದು. ಇಲ್ಲೆಲ್ಲ ಓಪನ್ ಐತೆ ನೋಡ್ರಿ. ಇದು ಹಾಲ್ ಬರ್ತದೆ, ಇಲ್ಲಿ ಹಾಲಿಗೆ ಕಿಟಕಿದ ಹಾಲ್ ಹತ್ರ ಇದು ಕಿಟಕಿ ಬರ್ತದೆ ಫ್ರೆಂಡ್ಸ. ಇಲ್ಲೇನೈತೆ ನೋಡ್ರಿ, ಸೈಡಿಗೆ ಬರ್ತದೆ ನಮ್ಮ ಮೇನ್ ಡೋರ್ ಏನೈತೆ ನೋಡ್ರಿ, ಮೇನ್ ಡೋರಿನ ಹೋಗೋಕರಿಗೆ ಲೆಫ್ಟ್ ಆಗುತ್ತೆ, ಬರೋಕರಿಗೆ ರೈಟ್ ಆಗುತ್ತೆ. ಸ್ವಲ್ಪ ಓಪನ್ ಗಾಳಿ ಬೆಳಕಿಗೆ ಅಂತೇಳಿ ಈ ಥರ ಬಿಟ್ಟಿರುವಂಥದ್ದು. ಆರು ಅಂತಸ್ತು ನೋಡ್ರಿ ಇದು, ಆರು ಅಂತಸ್ತಿಂದು ಗದಿಗೆ ನೋಡ್ರಿ. ಇದಕ್ಕೇನು ಮಾಡಿಲ್ರಿ ಫ್ರೆಂಡ್ಸ್, ಅಂದರೆ ಈ ಜಾಗನ ಆ ಕಡೆ ಈ ಕಡೆ ಏನೂ ಕೂಡ ಹಲ್ಚನ್ ಮಾಡಕ್ಕೆ ಬರಂಗಿಲ್ರಿ. ಇದು ಪಾರಂಪರೆಯಿಂದ ಬಂದಿರುವಂಥ ಸಿದ್ದರಾಮೇಶ್ವರ ಗದಿಗೆ ನೋಡ್ರಿ. ಕವಿತಾ ಮಮ್ಮಿ ಮನೆಗೆ ಇತ್ತಿದು.
ಸಿದ್ದರಾಮನ ಗದಿಗೆ ಏಳ್ಮಕ್ಳು ತಾಯಿ ಕಂಬ ನೋಡ್ರಿ. ಬಂದಾಗ ಒಮ್ಮೆ ನಮಸ್ಕಾರ ಮಾಡ್ಕೊಳೋದು. ನಮ್ಮ ಪಿಲ್ಲುನ ನಮಸ್ಕಾರ ಮಾಡ್ತಾ ನೋಡ್ರಿ. ಚಪ್ಪಲ್ ಬಿಟ್ಟು ಮಾಡಬೇಕಾಗಿತ್ತು. ಹಾಂ, ಇರ್ಲೋ ಶಂಭು ಮಾಡ್ಬಾ. ಇಲ್ಲೆಲ್ಲ ತಳಗಡೆ ಡೈರೀಸ್ ಕಲೆಕ್ಷನ್ ಕೊಟ್ಟಾರ್ರಿ.
ಮಮ್ಮಿ
ಏನಪ್ಪು
ಇದು ಕಾಯ್ಕಿಲ್ಲ
ಶಂಭು ಅದದು
ಕಾಯ್ಕಿಲ್ಲ
ಹಾರ ಹಾಕ್ಯಾರ. ನಡಿ ಹೋಗೋಣ ಬಾ. ಬರ್ರಿ ನಾವು ಕೂಡ ಮ್ಯಾಲೆ ಹೋಗಮಂತ. ಮನೆ ಭಾಳ ಕತ್ಲಾಗಿತ್ರಿ. ಏ ನಮ್ಮ ಮ್ಯಾಲೆ ಹೋಲ್ರಿ, ನೀವೇ ಕುಂಡಿರ್ತೀರಿ? ಹಾಂ ಬರ್ತೀರೇನಿಲ್ಲ?
ನಂಗಿಲ್ಲ.
ಅವನ ಕಡೆ ಲಕ್ಷ ಕೊಡ್ರಿ ಮತ್ತೆ ನೋಡ್ರಿ, ಅಲ್ಲೆಲ್ಲ ಕಡ್ಡ ಅದಾವ ಮತ್ತೆ ಬಿದ್ದಾನ. ಇಲ್ಲೆಲ್ಲ ಏನೋ ಹಾಕೋರದಾರ್ರಿ. ಫಸ್ಟ್ ಫ್ಲೋರಿಗೆ ಬಂದೀವಿ ಈಗ ನಾವು. ಇಲ್ಲಿ ಬಂದ ಮ್ಯಾಗದಿ ಏನೋ ಒಂದು ಖುಷಿ ಹೇಳತನೇ ಆಗಂಗಿಲ್ಲ, ಆ ಥರ ಅಂತ ಅನಿಸ್ತದ ನೋಡ್ರಿ. ಈ ಫಸ್ಟ್ ಫ್ಲೋರ್ದವ್ರು ಏನೋ ಪಿ ಯು ಪಿ ಮಾಡಕತ್ತಾರಂತ, ಬಟ್ ಬಂದಾಗ ಒಮ್ಮೆ ಅಲ್ಲಿ ಇರೋದೇ ಇಲ್ಲ ಯಾರೂ. ಬರ್ರಿ ಇವಾಗ ಸೆಕೆಂಡ್ ಫ್ಲೋರ್ ಬಂದೀವಿ. ಇದಿಷ್ಟೇ ಓಪನ್ ಬಿಟ್ರೆ ಭಾಳ ಚಂದ ಅನ್ಸತ್ರಿ, ಬಟ್ ಆ ಥರ ಬಿಡಕ್ಕೆ ಬರಲ್ಲ. ಕಿಟಕಿ ಹಚ್ತಾರೆ, ಸ್ಲೈಡಿಂಗ್ ಕಿಟಕಿಗಳು. ಇದು ವ್ಯೂ ನೋಡ್ರಿ ಇಲ್ಲಿಂದ. ಸೆಕೆಂಡ್ ಫ್ಲೋರ ಮೆಟ್ಲೇರ್ ಬಂದ್ಮ್ಯಾಗ ಇದು ಈ ಥರ ವ್ಯೂ ಬರ್ತದೆ. ಆ್ಯಕ್ಚುಲಿ ಅದೇ ಥರದ್ದು ಇಲ್ಲಿ ಹಾಕಬೇಕಾಗಿತ್ತು, ಬಟ್ ಹಾಕಿಲ್ಲ ಅವ್ರು. ಯಾಕಂದ್ರೆ ಭಾಳ ಪಾಲಿಸ್ ಅದಾವ್ರಿ ಇವು, ಕನ್ನೋಡಿದ್ದಂಗೆ ಅದಾವ ಇವು. ಇದು ನಮ್ಮ ಕವಿತಾ ಮಮ್ಮಿ ಮನೆ ರೀ. ಇಷ್ಟೆಲ್ಲ ಡಸ್ಟ್. ನಾಳೆ ಮನ್ಯಾಗ ವಾಸ ಮಾಡಕ್ಕೆ ಬರ್ತೀವಿ, ಭಾಳ ಎಕ್ಸೈಟ್ಮೆಂಟ್ ಐತೆ ನಮಗೂ. ಈಗ ನಮ್ಮ ಮನೆಗೆ ಬಂದ್ವಿ ನೋಡ್ರಿ. ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡಿದ್ದೀರಿ, ಈಗ ಮತ್ತೆ ಆ ಕಡೆ ಹೊರಗೆ ಒಳಗೆ ಏನಾದರೂ ಮೆಟೀರಿಯಲ್ ತರೋದು ಇಡೋದು ಇವೆಲ್ಲ ಇರ್ತಾವಲ್ಲ, ಹಂಗಾಗಿ ಹೊಲಸಾಗೆ ಆಗ್ತದೆ ನೋಡ್ರಿ. ಈ ಥರ ಮಾಡಿಸಿದ್ವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಾತ್ರೂಮ್ದಾಗ ಏನಾದರೂ ಥಿಂಗ್ಸ್ಗಳನ್ನ ಇಟ್ಕೊಳೋದಕ್ಕೆ ಸ್ಟೆಪ್ ಒನ್ ಸ್ಟೆಪ್ ಟೂ ಮಾಡಿಸಿವಿ. ಈ ಕಡೆಗೊಂದು ಮಾಡ್ಕೊಂಡು ನೋಡ್ರಿ. ಇಲ್ಲಿ ಇದು ಬರ್ತದ್ರಿ, ಫೇಸ್ ವಾಶ್ ಮಾಡೋ ಸಿಂಕ್ ಬರ್ತದೆ ಇಲ್ಲಿ. ಸೊ ಇದ್ರ ಮೇಲೆ ಇಲ್ಲೊಂದು ಮಿರರ್ ಹಾಕ್ಬೇಕಂತ ಅನ್ಕೊಂಡಿನಿ. ಅದ್ರ ಮೇಲೆ ನಮ್ದು ಏನಾದರೂ ಫೇಸ್ ವಾಶ್ ಮಾಡೋ ಕ್ರೀಮ್ಗಳು ಏನಾದರೂ ಇದ್ದವಪ್ಪ ಥಿಂಗ್ಸ್ ಅಂದ್ರೆ ಅಲ್ಲಿ ಬರ್ತಾವು.
ಗೀಝರ್ಗಂತೇಳಿ ಇಲ್ಲಿ ಇದು ಬಿಟ್ಟಾರ್ರಿ, ಇದು ಶೋರ್. ಹಾಂ, ಪಾಯಿಂಟ್ ಮೇಲ್ ಬಿಟ್ಟಾರ ನೋಡ್ರಿ. ಇಲ್ಲಿ ಈ ಥರ ಪಾಯಿಂಟ್ ಬಿಟ್ಟಾರ ನೋಡ್ರಿ. ಮೊದಲು ಇಲ್ಲಿತ್ತದು ಪಾಯಿಂಟ ಲೈಟಿಂದ, ಅದು ಭಾಳ ತಳಗ ಹೋಗಕತ್ತಿತ್ತು. ಅದಕ್ಕಂತೇಳಿ ನೋಡಿದ್ರಲ್ಲ, ಜಗಲಿ ಈ ಥರ ಮಾಡ್ಕೊಂಡಿದ್ದೇವೆ ನೋಡ್ರಿ ನಾವು. ಈ ಥರ ಲಿಂಗು ಟೈಪ ಕೆಳಗಡೆ ಡಿಸೈನ್ ಮಾಡ್ಕೊಂಡಿದ್ದೀವಿ. ಮಾರ್ಬಲ್ದು ಇದು ಕಲ್ಲ. ಇಲ್ಲಿ ಇನ್ನೊಂದು ನಡ್ಬರ್ಕ್ ಬರ್ತದ್ರಿ, ಇನ್ನೊಂದು ಸೈಡಿಗೆ ಬರ್ತದೆ. ಇಲ್ಲಿ ಬ್ಲ್ಯಾಕ್ ಕಲ್ಲು, ಬ್ಲ್ಯಾಕ್ it granite ಬರ್ತದೇನ ಕಡಪ ಬರ್ತರಿ? ಗ್ರಾನೈಟೇ ಬರ್ತದ. ಗ್ರಾನೈಟ್ ಕಲ್ಲಿಂದು ಇದೆಲ್ಲ ಸಪ್ರೇಟಾಗಿ ನಾವು ದುಡ್ಡು ಕೊಟ್ಟು ಮತ್ತು ಮಾಡೋರಿಗೆ ರೊಕ್ಕ ಕೊಟ್ಟು ಹಚ್ಚಿದ್ವಿ. ಬಿಲ್ಡರ್ ಕಡೆಯಿಂದ ಏನಿಲ್ಲರಿ, ಇಲ್ಲೊಂದು ನಡ್ಬರ್ಕೊಂದು ಕಲ್ಲು ನಿಂದ್ರಿಸ್ತಾರೆ ಅವರಷ್ಟೇ, ಒಂದು ಗ್ರಾನೈಟ್ ಕಲ್ಲು ಅಂತ ಅದು ಅವ್ರು ನಿಂದ್ರಿಸ್ತಾರೆ. ಅಂದರೆ ಕಿಚನ್ಗೂ ಜಗಲಿಗೂ ಸ್ವಲ್ಪ ಗ್ಯಾಪ ಬೀಳುತ್ತಂತೇಳಿ ಅಷ್ಟೇ. ಈ ಥರ ಕಡಪದ ಕಲ್ಲಿಂದ ಇದು ಮಾಡ್ಕೊಂಡಿದ್ದೀವಿ ನೋಡಿರಿ. ಮೊನ್ನೆ ಅರ್ಧಂಬರ್ಧ ತೋರಿಸಿದ್ದೆ ನಾನು, ಬಟ್ ಇದಕ್ಕಿನ್ನ ಫುಲ್ ಫೈನಲ್ ಟಚ್ ಕೊಡ್ಬೇಕ್ರಿ ಇದಕ್ಕಿನ್ನ. ಇಲ್ಲಿ ಮೂರು ರ್ಯಾಕ್ ಬಂದವ್ರಿ, ಸ್ಟೆಪ್ ಒನ್ ಟೂ ತ್ರೀ ಈ ಥರ ಬಂದವು ನೋಡ್ರಿ ಫ್ರೆಂಡ್ಸ. ಇಲ್ಲಿನ ಫೋಟೋಗಳು ಕುಂದ್ರಿಸ್ಬೇಕ್ರಿ. ಇನ್ನು ಐತ್ರಿ ಇದಕ್ಕಿನ್ನ ಕೆಲಸ ಫ್ರೆಂಡ್ಸ. ಅವತ್ತು ಕರೆಂಟ್ ಜೋಡ್ಸೋರು ವಯರ್ ಜೋಡ್ಸೋರು ಬಂದೇ ಇರಲಿಲ್ಲ, ಹಾಗಾಗೇನೆ ತೇದು ನಿಂತು ಬಿಡ್ತು. ಇಲ್ಲಿಕಂದ್ರೆ ಅವತ್ತ ಹಾಕ್ತಿದ್ರು ಅವ್ರು. ಬಟ್ ಇದು ಇನ್ನೂ ಬಂಡಿ ಹೊಡಿಬೇಕ್ರಿ. ಇಲ್ಲಿ ಕಪ್ಪು ಬಂದಾವಲ್ಲ ಜಗಲಿ ಮ್ಯಾಗ, ಹಂಗಾಗಿ ಅದು ಸರಿ ಅನ್ಸಲ್ಲಂತೆ ಅದು ಇನ್ನೂ ಹೊಡ್ಕೋಬೇಕು. ಅನ್ನಪೂರ್ಣೇಶ್ವರಿ ಫೋಟೋ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತದ. ಅದೊಂದು ಪಾಸಿಟಿವ್ ಎನರ್ಜಿ ಬಂದಂಗೆ ಆಗತ್ತೆ ರೀ ಫ್ರೆಂಡ್ಸ್ ಇಲ್ಲಿ ಒಳಗಡೆ ಬಂದ ತಕ್ಷಣವೇ. ಫುಲ್ ಮ್ಯಾಗ ತೊಗೊಂಡೊಮ್ಮೆ ಕಪ್ಪು ಬಂದಂಗೆ ಆಗತ್ತದ. ಸೊ ಇಲ್ಲಿ ಫ್ರಿಜ್ ಬರ್ತದ್ರಿ, ಫ್ರಿಜ್ ಜಾಗ ಇದು. ಈ ಥರ ಐತೆ ನೋಡ್ರಿ. ನಾ ರಗಡ್ ಕೆಲಸ ಐತ್ರಿ ಫ್ರೆಂಡ್ಸ. ನಮ್ಗೆ ಆ್ಯಕ್ಚುಲಿ ಫೆಬ್ರವರಿ ಹದಿನೈದನೇ ತಾರೀಕಿಗೆ ಕೊಡ್ತೀನಂತ ಇದ್ರು ಅವ್ರು ಚಾವಿ. ಬಟ್ ಇದೇ ಥರನೇ ಈಗ ಎರಡು ಮೂರು ಸರಿ ಏ ಅರಿ ಬೋಲ್ಸಕ್ಕ ನೀ ಹತ್ತು ಬೇಡ ಅವ್ರು ಹೇಳಿದ್ದನ್ನೇ ನಾವು ನಂಬ್ಕೊಂಡು ಭಾಳ ಇದು ಮಾಡ್ಕೋತಿದ್ವಿ. ಅವ್ರು ಹೇಳಿದ ಟೈಮಿಂಗ್ ಆಗಲ್ಲ ನೋಡ್ರಿ, ಸ್ವಲ್ಪ ಹಿಂದೆ ಮುಂದೆ ಆಗ್ಬಿಡ್ತಾವೆ ಕೆಲಸ. ನಾವೇನೋ ಅವ್ರ ಅವ್ರ ಕೈಯಾಗಿರ್ತ ಕೆಲಸ ಅವ್ರು ಮಾಡೋರು ಇರ್ತಾರೆ, ಪಟ ಪಟ ಮಾಡ್ಕೊಡ್ತಾರತ್ ನಾವು ಅಂದ್ಕೊಂಡಿದ್ವಿ. ಬಟ್ ಇನ್ನು ಈ ಫೆಬ್ರವರಿ ತಿಂಗಳದಾಗೂ ಇದೇನು ಆಗಂಗೆ ಕಾಣಲ್ರಿ. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡದೇ ಈಗ ಬಿಡಬೇಕಾಗತ್ತೆ. ಅವ್ರು ಯಾವಾಗ ಕೊಡ್ತಾರೆ ಯಾವಾಗ ಆಗುತ್ತಾ ಅವಾಗನೇ ತೋರಿಸಿದ್ರಾಯ್ತು ನಿಮ್ಗೂ ಅಂತೇಳಿ. ಇದಕ್ಕೆಲ್ಲ ಏನು ಮಾಡ್ತಾರಲ್ಲಿ ಗ್ಯಾಪ್ ಐತಲ್ರಿ ಏನ್ರಿ, ಅಲ್ಲೆಲ್ಲ ಗ್ಯಾಪ್ ಅಲ್ಲ, ಅದಕ್ಕೆಲ್ಲ ಏನು ಮಾಡ್ತಾರೆ ಈಗ? ಹಂಗೆ ಏನದು ಅಲ್ಲಿ ಮಾಲ್ ತುಂಬ್ತಾರಿಲ್ಲ.
ಎಲ್ಲಿಗೆ ತುಂಬ್ತಾರಲ್ಲ ಅಲ್ಲಿ ಮಾಲ.
ಇದಕ್ಕಿನ್ನ ಒತ್ತಬೇಕಾಗಿತ್ತು ರೀ ಅದು. ಅದು ವೈಟ್ ಸಿಮೆಂಟ್ ಅವ್ರ ಬೆಲೆಕ್ ಐತೆನ, ಇಲ್ಲಿ ಹಚ್ಬೇಕಾಗಿತ್ತು ಅವರು. ಗ್ಯಾಪ್ ಐತೆ ನೋಡಲ್ಲ ಈಗ, ಅದ್ರ ಬಿಗಿ ಹಿಡ್ಕೋತಿತ್ತು ಅದು.
ಅಲ್ಲಿ ಇಟ್ಟಾರ ತೆಳಗ ಅವ್ರು ಬಿಗಿ ಹಾಕಿಕೊತಾರ.
ಹ್ಞೂ ಮೊನ್ನೆ ನಾವು ತಂದು ಕೊಟ್ಟಿದ್ದೀರಿ. ಅಲ್ಲಿ ಅಲ್ಲಿ ಒರೆಸ್ಬೇಕಾಗಿತ್ತು ಅಂದ್ರೆ ಬಿಗಿ ಆಗ್ಬಿಡ್ತಿತ್ತು. ಅಲ್ಲಿ ವರ್ಷಾರ ನೋಡು, ಇಲ್ಲಿ ವರ್ಷಾರ ರೀ.
ಮತ್ತೊಮ್ಮೆ ಬರಂತ ಹೇಳಮ್ಮ ಅವ್ನು.
ನಾವು ಮೊನ್ನೆ ಕೊಡು ಅನ್ನೋನ್ ತಂದು ಕೊಟ್ಟಿವಿ. ಇಲ್ಲಿ ಹಚ್ಚಾರ, ಇಲ್ಲಿ ಹಚ್ಚಿಲ್ಲ ಇನ್ನ. ಇಲ್ಲೆಲ್ಲ ಪಳ್ ಪಳ್ ಐತೆ ನೋಡ್ರಿ. ನಾ ಹಚ್ತಾರೆ ಇನ್ನ, ಇದು ಎಲ್ಲ ಮಾಡತ್ನೇ ಬರ್ತಾರಲ್ಲ, ಆವಾಗ ಮಾಡ್ಕೊಂಡ್ರೆ ಆಯ್ತು. ಬಡ ಬಡ ಯಾವಾಗ ಆಗತ್ತನ್ನಾಗ ಅನ್ಸ್ಬಿಟ್ಟೈತಿ ರೀ. ಇದು ಬೆಳಕು ಕಡಿಮೆ ಬೀಳ್ತಂದ್ರೇನು ಇಲ್ಲಿ ಇದು ಕಾರ್ನರ್ ಹಚ್ಚಿದ್ಕ ಮ್ಯಾಗ ಲೈಟಿನ ಪಾಯಿಂಟ್ ಅದು.
ಏನಾಗಲ್ಲ.
ಹಾಂ
ಏನಾಗಲ್ಲ.
ಅಷ್ಟೇನು ಇದು ಅನ್ಸಂಗಿಲ್ಲ ರೀ. ಮತ್ತು ಅಲ್ಲಿ ಬಿಟ್ಟು ಬೇರೆ ಆಪ್ಷನ್ನೇ ಇರಲಿಲ್ಲ ನಮಗೆ. ಇಲ್ಲಿ ಜ ಬಾತ್ರೂಮ್ನಾಗೆ ಜಾಸ್ತಿ ಥಿಂಗ್ಸ್ ಇರ್ತಾವೆ, ಹಾಗಾಗಿ ನಾವು ಮತ್ತು ಇಲ್ಲಿ ಒಂದ್ರ ಮ್ಯಾಗ ಒಂದು ಅಲ್ಲಿ ಅಷ್ಟು ಇದಾಗಂಗಿಲ್ಲ, ಅಲ್ಲಿ ಸ್ಲೈಡಿಂಗ್ ಕಿಟಕಿ ಬರ್ತದ, ಅದಕ್ಕಂತೇಳಿ ಮತ್ತು ನಾವು ಇಲ್ಲಿ ಹಚ್ಕೊಂಡಿವಿ. ಇದಕ್ಕಿನ್ನ ಫಿನಿಶಿಂಗ್ ಕೊಡ್ಬೇಕ್ರಿ, ಇದಕ್ಕಿನ್ನ ಮಾಡ್ತಾರ ಅವ್ರ ಕೆಲಸನ. ಏನಪ್ಪ ಚೆನ್ನಾಗಾಗೈತೆ ನೋಡ್ರಿ. ಇವಾಗ ಇದು ಹೊರಗಡೆ ಪೇಂಟ್ ಮಾಡಿದಾದ್ಮ್ಯಾಗ ಇದು ಒಂಚೂರು ಚಂದ ಕಾಣ್ಸಕತ್ತೈತಿ. ಮೊದ್ಲು ಇಲ್ಲೆಲ್ಲ ಹೊಲಸು, ಇಲ್ಲೆಲ್ಲ ಮೆಟೀರಿಯಲ್ ಅದು ಇದು, ಹಂಗಾಗಿ ಇದು ಇಷ್ಟು ಡಿಸೈನ್ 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 ಬಂಡಿ ಒಂಥರ ನೋಡಿದ್ರೇ ಕಿರಿಕಿರಿ ಅನ್ನಂಗೆ ಆಕತ್ತಿತ್ತು. ಬಟ್ ಇವಾಗ ಪರವಾಗಿಲ್ರಿ. ಇದು ಹಾಲ್ದಾಗಿನ ಕಿಟಕಿ ನೋಡ್ರಿ, ನೀವೇ ಕೆಳಗಡೆ ನೋಡ್ದಿಲ್ಲ ಪಾರ್ಕಿಂಗ್ದಾಗ. ಅದು ನಾವು ಮೊನ್ನೆ ಏನೋ ಹೇಳಕ್ ಹೋದ್ನಿವ. ಇದು ಪ್ರೈಮರ್ ಏನ್ರಿ? ಹಾಂ, ವಾಲ್ಪುಟ್ಟಿ ಈ ಥರ ಎಲ್ಲ ಹಾಸ್ತಾರೆ ನೋಡ್ರಿ, ವೈಟ್ ಕಲರ್ದು ಸುಣ್ಣನ.
ಹಾಂ.
ಆಮ್ಯಾಗ ಈ ಥರ ಎಲ್ಲ ಕೊರೆಯೋದು ಮಾಡೋದು ಆಗನ ಎಲ್ಲ ಹೊಲ್ಸು ಹೊಲ್ಸು ಆಗ್ಬಿಡ್ತಾವ್ರಿ. ಮೊದ್ಲದೆಲ್ಲ ಫಿನಿಶಿಂಗ್ ಮಾಡ್ಕೊಂಡಾದ್ಮ್ಯಾಗ ಇದನ್ನ ಹಚ್ಚಿದ್ರೆ ಮಸ್ತ್ ಅನಿಸ್ತಿತ್ತು. ಬಟ್ ಅವ್ರವ್ರು ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಹಂಗೆ ಮಾಡಕತ್ತಾರ. ಹೊಸ್ಲಿ ಮುಂದೆ ಈ ಥರ ನೋಡ್ರಿ, ಈ ಥರ ಆ್ಯಕ್ಚುಲಿ ಹಾಕ್ಬಾರ್ದಾಗಿತ್ತು, ಸ್ವಲ್ಪ ರಫ್ನು ಹಾಕಿದ್ರು ಪರವಾಗಿದ್ದಿಲ್ಲ. ಎಲ್ಲದಿರಿ ರೀ?
ಏ ವಿಜಯ.
ಬಾ ಮೊದ್ಲೇ ಜಗಲಿ ಕಟ್ಟಿ ಮಾಡೋರು.
ಹಾಂ, ನಮ್ಮ ಐದ್ನಾರಿ ಸಾವಕಾಶು.
ಇಲ್ಲ ವಾಪಸ್ करू नको.
ಇದು ಲಿಫ್ಟ್ ಬರ್ತದ್ರಿ ಇಲ್ಲಿ. ಇಲ್ಲಿ ಅಪೋಸಿಟ್ ಬಾಗ್ಲ ಅದಾವ್ರಿ. ಇಲ್ಲಿ ಮಾಡಾಕತ್ತಾರ ನೋಡ್ರಿ.
और ये तो पूरा
ನೋಡ್ರಿ ಇಲ್ಲಿ ಬಾತ್ರೂಮ್ದಾಗ ಈ ಥರ ಹಚ್ಚಾರ. ನಮ್ಮ ಬಾತ್ರೂಮ್ದಾಗ ನೀವು ನೋಡಿರಿ ಹಿಂಗತೆ ಡಿಸೈನ್ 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 ಮಾಡ್ಯಾರ. ಇದು ಒಂಥರ ನನಗೆ ಚಂದ ಅನ್ಸದ್ರಿ. ಈ ಥರ ನನಗೆ ಬೇಕಾಗಿತ್ತು. ಬಟ್ ಒಬ್ರಿಗೆ ಒಂದೊಂದು ಮಾಡಿಬಿಟ್ಟಾರ ಅವ್ರು, ಏನು ಮಾಡೋಕ್ಕಾಗಲ್ಲ.
और वो हमारा कब बिठाते वो देव वो ला के रखे सो परसा आधा काम हो गया वो विक्की भाई को
कौन हाँ,
ಇಲ್ಲಿ ಈ ಥರ ಮಾಡ್ಯಾರ ನೋಡ್ರಿ, ಸೇಮ್ ಟು
कल परसों।
ये किनका है?
ಸೇಮ.
ये भाई का एक चुलत क्यों
आने वाले नहीं है। नहीं, कुछ नहीं था।
ಈ ಸ್ವಲ್ಪ ದೊಡ್ಡದು ಅನ್ಸಕತ್ತದೇನ್ರಿ ಕಿಚನ್ ಬಂಡಿಗಳು? ಪೇ ತೊಡೆ ಈ ಕಡೆ ಸರ್ಕ. ಹ್ಞೂ, ನಮ್ಮಂಗೆ ಮಾಡ್ಯಾರ ಸೇಮ್ ಟು ಸೇಮ್ ಅವರು.
तो क्यों हम्म वो आता है छः बजे तो छः सात बजे आने वाला है, आता है वो।
ಸರಿ ಪಿಲ್ಯ, ಏ ಅಪ್ಪಾಜಿ ಈ ಕಡೆ ಬಾ. ಇಲ್ಲಿ ಈ ಥರ ಗ್ಯಾಪ್ ಬಿಟ್ರ ಅವ್ರು.
हम्म
ಅದು ಒಂಥರ ಇದು ಅನ್ಸುತ್ತಪ್ಪ ನನಗೆ. ಅಲ್ಲಿದೆ ನಮ್ಮದೇ ಕಂಫರ್ಟಬಲ್ ಅನ್ಸುತ್ತೆ. ಇಲ್ಲಿ ತುಂಡದಂಗೆ ಅನ್ಸುತ್ತದ. ಬಟ್ ಇದಕ್ಕೆ ಅದಕ್ಕೆ ಗ್ಯಾಪ್ ಇಟ್ಟಂಗೆ ಆಗುತ್ತೆ ಅಂತೇಳಿ ಇಲ್ಲಿ ಮಾರ್ಬಲ್ ಮ್ಯಾಗೆ ಒಂದು ಎರಡು ಇಂಚಿನಷ್ಟು ಇಲ್ಲಿ ಗ್ಯಾಪ್ ಇಟ್ಟಾರ್ರಿ ಅವರು.
वो कब बिठाते बोलो, मैं उस दिन आता।
मेरे को नहीं मालूम।
ಇದು ಮ್ಯಾಗಿಂದಕ್ಕೆ ಕೊರೆಕತ್ತಾರೇನ್ರಿ?
हाँ, वो वो ऊपर उठा के लिया सो है वो ये तुम हाँ बोले तो उधर करके छोड़ेंगे।
ಡಿಸೈನ್ ನೋಡ್ರಿ ಅವ್ರು ಯಾವ ಥರ ಮಾಡ್ತಾರೆ. ಮ್ಯಾಗಿಂದಕ್ಕೆ ಕೊರೆಕತ್ತಾರ ಕಾಣಿಸ್ತದಲ್ಲ.
हम्म हम्म
ಇಲ್ಲಿ ಮುಗೀತಿದು. ಸಣ್ಣ ಹಚ್ಚಾರ ನೋಡವ್ರು ಸಿದ್ದರಾಮಂದು ಅಂಬಾಬಾಯಿ ಸಣ್ಣ ಫೋಟೋ ಹಚ್ಚಾರ್ರಿ ಅವ್ರು. ನಮಗೂ ಹೆಂಗೆ ಹಚ್ಚಾರ ಇಲ್ಲಿನೂ ಕಪ್ ಹಂಗೆ ಹಚ್ಚಾರ ನೋಡ್ರಿ. ನಮ್ಮ ಥರನೇ ಬಂದವು ಕಪ್ಪ. ಸ್ವಲ್ಪ ಇವು ಅಗ್ಲಿಗೆ ಬಾ ದೊಡ್ಡ ಬಂದವ ಅದಿಲ್ಲ, ಅಗ್ಲಿಗೆ ದೊಡ್ಡ ಬಂದವ. ಈಗ ಜಸ್ಟ್ ಹಚ್ಚಾರ ಕಾಣಿಸ್ತದ.
अरे नहीं अच्छा वो
ಹ್ಞೂ, ಇನ್ನೇ ಕೊರ್ದು ಹಚ್ಚಾರ ನೋಡ್ರಿ ಇದನ್ನು. ಇವು ಭಾಳ ಶೈನಿಂಗ್ ಅದಾವೇನ್ರಿ ಇದು?
मार्क आर्टिफिशियल ಅದು
ಹ್ಞೂ, ಕಾಚಿನ ಗತಿ ಐತಿ ಇದು ಕಾಚ.
ಅದು ಬರೋಬರ್ ಇಲ್ಲ ಆರ್ಟಿಫಿಷಿಯಲ್.
ಹ್ಞೂ, ಈ ಥರ ನಮ್ಮ ಇದೊಂದು ನೋಡ್ರಿ. ಇದು ಬಂದ್ರಲ್ಲ ಇಲ್ಲಿ ಮನೆ ಮಾಲಕರು. ಅಪ್ಪ ಆರಾಮದಿರಿ? ಮ್ಯಾಗಿಂದ ಮಾಡತ್ತಾರ.
ಮ್ಯಾಲೇನು ಮಾಡ್ತಾರೆ ಕೆಳಗೇನು ಮಾಡ್ತಾರೆ?
ಮ್ಯಾಗಿಂದು.
ಇದಾಯ್ತಲ್ಲ ಮತ್ತ. ಯಾ ಅಪ್ಪ ಹಾಯ್ ಮಾಡ್ರಿ.
क्या ये सेठ क्या बोलने का ये? हाँ क्या बोलने का?
ನಮ್ಮ ಅವ್ರ ಹಾಯ್ ಮಾಡಿದ್ರು ನೋಡ್ರಿ. ಯಾವಾಗ ಬಂದಿರಿ ನೀವು ಇಲ್ಲಿ? ಯಾವಾಗ ಬಂದಿರಿ
ಮುಂಜಾ ಬಂದು ಹೋಗ್ಯದ.
ಮತ್ತ?
ಈಗ ಬಂದಿ ಮತ್ತೆ.
ಹಾಂ ಹಾಂ
ಆವಾಗಲೇನು ಸುಬೆ ಸುಬೆ लेना
ಕೆಲ್ಸಕ್ಕೆ.
ಹೋದ.
ಈಗ ಮ್ಯಾಗಿಂದ ಮಾಡ್ಕೋತಾರ್ರಿ, ಮ್ಯಾಗಿಂದ ಮಾಡೋತಾರ.
हाँ, वो ये नहीं छोड़ने का था ऐसा।
ನಾ ಬಿ ಹೇಳಿದ್ನಿಲ್ಲ ಏನೇ ನಿಮ್ಗೆ ಅಪ್ಪ.
हाँ, भाई वो अंदर सब घान हो जाता है।
ಹಾ,
फिर ये क्या करने वाला ऐसा करेगा ये
ಅರೇ ಅವ ನೀವು ಹೆಂಗೆ ಹೇಳಿ ಹ್ಯಾಂಗೆ ಮಾಡಿ ಅಂತಂದು ಹೇಳ್ತಾನೆ. ಮತ್ತೆ ನೀವು ಮುಂದೆ ಕೂತ ಗಂಟೆ ಆಗಿರಿ ರೂಮ್ ಬಿಡಾಕ ಮಗ.
ನಮ್ಮ ಮಾವು ಬಿ ಅದೇ ಏನತ್ತಾರ ನೋಡ್ರಿ, ಅದ್ ನಡ್ಬರ್ಕ್ ಗ್ಯಾಪ ಬ್ಯಾಡ ಅನ್ನೋತಾರ.
ये कितना
ಅದೇ ಹೇಳಿಲ್ಲ ಮುಂಜಾನೆ ಹೇಳುವತ್ತೀನಿ ಕೇಳಲ್ಪ ನೀವು ಪನ.
ಅಲ್ಲಿ ಆ್ಯಕ್ಚುಲಿ ಸಾಮಾನು ಬೇಕು ಅಂದ್ರಲ್ಲ ಏನಿಲ್ಲ. ಇದಕ್ಕೆ ಜಾಯಿಂಟ್ ಮಾಡಿ ಹಚ್ಚೋದಿತ್ತಲ್ಲ ಮತ್ತು ಈ ಇದಕ್ಕೆ ಕಲ್ಲಿಗೆ ಜಾಯಿಂಟ್ ಮಾಡಿ ಹಚ್ಚಿದ್ರೆ ನಡೀತದ.
ಇದು ಹೆಂಗೆ ಬಿ ಐತಲ್ಲ, ಇದು ಅವನಿಗೆ ಹೇಳಕ್ಕಾಗಿ ಇದ್ರೆ ಹೇಳ್ತಿದ್ರ ಅದು ಆಟು ಇಲ್ಲಿ ಇದು ಚಿಕ್ಕಸನೆ ಮಾಡ್ತಿದ್ದಲ್ಲ ಅವ.
ಹ್ಞೂ,
ನೀವು ಮುಂದೆ ಇದ್ರೆ ನೀವು ಮುಂಜಾನೆ ಹೇಳ್ರಿ ಇಬ್ರು ಮಂದಿ.
ಯಾನೋ ಏನೋ ಯಾನು ಮಾಡಿದ್ದಿಲ್ಲ
ಅದು ನೋಡಾಕ ಚಂದ ಅನ್ಸಲಾಗೈತ್ರಿ ಅದು ಆ್ಯಕ್ಚುಲಿ.
ಅರೆ ಮತ್ತೆ ನೀವು ಮುಂದೆ ಇದ್ರೆ ಇರ್ತದ್ರಿ, ಯಾರು ಹೊಡಿತಾನ ನೀವು ಬಿಟ್ಟು ಹೋದ್ರೆ ಹೆಂಗ?
ಬಟ್ ಅಂದ್ರೂ ಅದಕ್ಕೆ ಇದಕ್ಕೆ ಗ್ಯಾಪ್ ಕೊಟ್ಟಂಗೆ ಆಗ್ತದ ನಡ್ಬರ್ಕ.
नहीं
ಈಗ ಅದ್ ಮ್ಯಾಲಿಂದ ಅವನಿಗೆ ಹಂಗೆ ಹೇಳ್ರಿ,
मारते हैं
ಹಂಗ.
ಇದು ಚಿಟ್ಕಾಶಿ ಕಣಿಗ ಭಯ ಸುನ್ ಅವ ಮಲ್ವೆ ಆಗತ್ತಾನ ಮತ್ತೆ ಅವ ಅದರವ
ओ ये ऐसा है।
तो फिर
हम्म।
ಅವನಿಗೆ ಕೇಳ್ರಿ ಮತ್ತೆ.
<laughs> ಇವರು ಎರಡು ತೊಗೊಂಡಾರ್ರಿ ಫ್ರೆಂಡ್ಸ.
ಸುಮ್ಮನೆ ನಾವು ಹೇಳೋದು ಅಂದ್ರು
ಒಂದು ನಮ್ಮ ಜಾಗಿನ ಪಾಲಿಗೆ ಒಂದು ಕೊಟ್ಟಾರ, ಇನ್ನೊಂದು ಇವರು ಎಕ್ಸ್ಟ್ರಾ ತೊಗೊಂಡಾರ.
तो पॉलिसी ऊपर है इसका ना।
ಯಾಕಂದ್ರೆ ಆಗಕ್ಕೆಲ್ಲನೇ ಆಗ್ತದ, ಒಳ್ಳೆ ಮುಳ್ಳೆ ಮಾಡ್ಕೊಳೋದಲ್ಲ.
ಕೇಳ್ಕೊರ ಅವನಿಗೆ ಅದು.
ಅವರು ಇಬ್ರು ಅಣ್ತಮ್ರ ಅದಾರ್ರಿ ಫ್ರೆಂಡ್ಸ, ಮಲ್ಲು ಶುಭಮ.
हरी वाला पलट
ಅದಕ್ಕೆ ಒಂದು ನಮ್ಮದು ಜಾಗಿ ಜಾಗ ಕೊಟ್ಟದಕ್ಕೆ ಒಂದು ಕೊಟ್ಟಿದಾರ, ಇನ್ನೊಂದೇನೈತೆ ಅವ್ರು ಎಕ್ಸ್ಟ್ರಾ ತೊಗೊಂಡಿದ್ದಾರೆ ನಮ್ಮ ಥರನೇ ರೊಕ್ಕ ಕೊಟ್ಟು.
उन्होंने हरी वाला यहाँ से करे इसका वाला यहाँ से।
ಮತ್ತೆ ಮಲ್ಲು ಏನಾರ ಅನ್ಕೋತ ಕೂತಂದ್ರೆ ಏನು ಮಾಡೋದು?
ಇದು ಈ ಕಡೆಗೆ ಟಾಯ್ಲೆಟ್ ಬರ್ತದ್ರಿ. ಇದು
ನನಗೆ ಅದಕ್ಕೆ ಮುಂಜಾನೆ ಮುಂದೆ ನಿಂದ್ರಿ, ಅವನಿಗೆ ಮಲ್ಯ ಕೇಳ್ಕೊರಿ ಚಿಟ್ಕಾಸತ್ತಾನ.
ಇಲ್ಲಿನೂ ಈ ಥರ ಫುಟ್ಬಾಲ್ ಥರ ಡಿಸೈನ್ ಅದಾವ್ರಿ ಇವು.
ಇದು ಬ್ಯಾರನೇ ಇತ್ತು, ಚೌಟೆ ಇತ್ತಾನ, ಇದು ಚಿಟ್ಕಾಯಿಸಿ ಬತ್ತಲ್ಲ ಅದು ಎಲ್ಲಿ ಗ್ಯಾಪ್ ಬಿತ್ತು,
ಇಲ್ದ್ರ ಅಪೋಸಿಟ್ ಬಾತ್ರೂಮ್. ಇವು ಆ್ಯಕ್ಚುಲಿ ನಂಗೆ ಭಾಳ ಇಷ್ಟ ಅದಾವ್ರಿ. ಬಟ್ ನಮ್ಗೆ ಈ ಥರ ಹಚ್ಚಪ್ಪ ಅಂದ್ರೆ ಹಚ್ಚಿಲ್ಲ ಅವರು.
ಎಲ್ಲಿ ಗ್ಯಾಪ್?
ಮನೆ ವಿಷಯದೊಳಗೆ ಎಲ್ಲ ಅನ್ಕೊಂಡಂಗೆ ಆದ್ರೆ ಏನು ಅನ್ಸಲ್ರಿ, ಒಂದು ಏನಾದರೂ ಮಿಸ್ಟೇಕ್ ಮಾಡಿಬಿಡ್ತಾರಲ್ಲ. ಇದೆಲ್ಲರಿಗೆ ಸರ್ ಸಂಗಟ ಮಾಡಬೇಕಲ್ಲ, ಅವ್ರು ಬೇರೆ ಬೇರೆ ಹಚ್ಚಿಬಿಟ್ಟಾರ ನೋಡ್ರಿ.
ओ ऐसा नहीं बने नहीं।
ಈಗ ಅದು ಕಟ್ ಮಾಡೋದು ಈಗ ತಲೆ ನೀವು ಪರಿಸರ ಅಂದ್ರಲ್ಲ ಅದೆಲ್ಲ ಇವು ಎರಡು ಪರ್ಸಿ ವೇಸ್ಟ್, ಇವು ಪರ್ಸಿ ವೇಸ್ಟ್, ಅದು ಪರ್ಸಿ ವೇಸ್ಟ್, ಎಲ್ಲ ವೇಸ್ಟ್.
ಇವು ನೀಟ್ ಅನ್ನಿಸ್ತಾವ ಒಂಥರ, ಅಂದ್ರೆ ಬ್ರೈಟ್ ಜಾಸ್ತಿ ಅನ್ನಿಸ್ತಾವ್ರಿ ಇವು.
ಮತ್ತೆ ಮತ್ತೆ ಬೇರೆ ತರಬೇಕು ಅದು.
ಸೊ ಇಲ್ಲಿ ಇವ ನೋಡ್ರಿ, ಇಲ್ಲಿ ಇದು ಬೆಡ್ರೂಮ್ ರೀ. ಇಲ್ಲೊಂದು ಬೆಡ್ರೂಮ್ಗೆ ಸ್ಲೈಡಿಂಗ್ ಬರ್ತಾವ್ರಿ, ನಮ್ಮ ಮುಂದೆ ಹೆಂಗೆ ಹಚ್ಚಾರಲ್ಲ ಹಂಗೆ ಹಚ್ತಾರ.
ನೀವು ಮುಂದೆ ಅದಲ್ಲ ಮುಂಜಾನೆ ಮಿಸ್ತುರಿ ಅವನಿಗೆ
ಇದು ಗ್ಯಾಲರಿ. ಗ್ಯಾಲರಿ ನೋಡ್ರಿ, ಇದು ಈ ಕಡೆ ಫುಲ್ ಓಪನ್ ಏರಿಯಾ ಬರ್ತೈತಿ ಇಲ್ಲಿ. ಇದು ಕಿರೀಟೇಶ್ವರ ಮಠ ಅದ. ಇದು ಗ್ಯಾಲರಿ. ಈ ಕಡೆ ನೀರು ನಾಳೆ ಮಳೆಗಿಳಿ ಬಂತಂದ್ರೆ ನೀರು ಹೋಗಕ್ಕೆ ಮಾಡ್ಯಾರ. ಅದು ನಮ್ಮ ಗ್ಯಾಲರಿ ನೋಡ್ರಿ, ಅಲ್ಲೇನು ಕಾಣ್ಸಾಕತ್ತದಲ್ಲ ಅದು ನಮ್ಮ ಗ್ಯಾಲರಿ. ಅದು ಫಸ್ಟ್ ಫ್ಲೋರ್ದೊಂದು ಗ್ಯಾಲರಿ ಬರ್ತದ, ಅದು ಥರ್ಡ್ ಫ್ಲೋರ್ದು. ಒಬ್ರಿಗೊಬ್ರು ನಿಂತ್ರ ನಾಳೆ ಏನಾದ್ರು ಮಾತಾಡಕ ಮಾತಾಡಕ ಗ್ಯಾಲರಿ ಬಂದ್ರೆ ಆರಾಮ್ಸೆ ಅನ್ಸತ್ತೆ ನೋಡ್ರಿಪ್ಪ.
ಜಗಲಿ ಮೇಲೆ ಮತ್ತೆ ವಜ್ಜೆ ಐತಲ್ಲ.
ಇಲ್ಲಿ ಎಲ್ಲ ಗ್ಯಾಪ್ ಕೊಟ್ಟಾರೆ, ಇದೊಂಥರ ಡಿಸೈನ್ ಬಂದದ. ಇದು ಎದುರುಗಡೆ ಒಂದು ಬಿಲ್ಡಿಂಗ್,
ಮತ್ತೆ.
ಕೆಳಗಡೆದು ನೋಡ್ರಿ ಇದೆಲ್ಲ ಇಷ್ಟು ಓಪನ್ ಜಾಗ.
ಅವ್ನಿಗೆ ಕೇಳ್ಬೇಕಂತ ಅವನಿಗೆ ಫೋನ್ ಹಚ್ಚಿ. ಅವ ಇಲ್ಲಿ ಗ್ಯಾಪ್
ಅದು ಅಪೋಸಿಟ್ ಇರೋ ಅವ್ರದ್ದು ಮನೆ ರೀ.
वैसा वैसा बना रे बाबा।
ಅದು ಅಪೋಸಿಟ್ ಇರೋದು ಮನೆ. ಇವೆರಡು ಬಾಗ್ಲು ಇದ್ರ ಬದ್ರ ಅದಾವ್ರಿ. ನಮ್ಮ ಸ್ವಲ್ಪ ಕ್ರಾಸ್ನ್ಯಾಗ ಬರ್ತಾವ. ಈ ಸೈಡಿಗೆನೆ ಇಲ್ಲೇ ಲಿಫ್ಟ್ ಅದ್ರಿ. ಇದು ಟೆನ್ಷನ್ ಇಲ್ಲ ನೋಡ್ರಿ, ಎಲ್ಲಿದು ಇಲ್ಲೇ ಲಿಫ್ಟ್ ಬಾಜುಕನೇ ಅದು. ಇದು ನೋಡ್ರಿ, ಇದು ನಾಲ್ಕನೇ ಅಂತಸ್ತು ನೋಡ್ರಿ. ಈಗ ನಾ ಬಂದಿದ್ದು ನಮ್ಮ ಫ್ಲಾಟ್ ಸೆಕೆಂಡ್ ಫ್ಲೋ ಫ್ಲೋರ್ ಐತ್ಲ, ಅದ್ರ ನಾಲ್ಕನೇ ಇದ್ರೊಳಗನೆ ಇವ್ರು ತೊಗೊಂಡಾರ ನೋಡ್ರಿ, ಬುಕ್ ಮಾಡ್ಯಾರ. ಇದು ರೊಕ್ಕ ತೊಗೊಂಡು ತೊಗೊಂಡಿರುವಂಥದ್ದು. ಇಲ್ಲಿ ಅವರು ಮಾಡಿಸ್ಕೊಂಡಾರ ನೋಡ್ರಿ ಜಗಲಿನ. ಮುಂದೆಂತೂ ಮಾಡ್ಕೋಬೇಕಾತದ್ರಿ. ಇಲ್ಲಿ ತಳಗಡೆ ಸೆಕೆಂಡ್ ಫ್ಲೋರ್ದೊಂದು ಆಗ್ಯದ ಅವ್ರದ್ದು. ಈಗೇನೈತಿ ಫೋರ್ತ್ ಫ್ಲೋರ್ದೊಳಗೆ ಬಂದು ಈ ಥರ ಜಗಲಿ ಮಾಡ್ಕೊಳತ್ತಾರ ನೋಡ್ರಿ. ಬಾತ್ರೂಮ್ ಚಂದ ಮಾಡ್ಯಾರ ರೀ ಅವ್ರದ್ದು. ಇಲ್ಲಿ ಮೂಲ್ಯಾಗ ಇದು ಬರ್ತದೆ ನೋಡ್ರಿ, ಇಲ್ಲಿ ಕಾರ್ನರ್ ಮಾಡ್ಯಾರ ಅವರು. ನಮ್ದು ಏನು ಮಾಡ್ಯಾರ, ಈ ಕಡೆ ಬಾಕಲ ಹಚ್ಚಾರ, ಈ ಕಡೆ ಗೋಡೆ ಇಟ್ಟಾರ. ಇದು ಒಂದೇ ಬೇಜಾರು ನಮಗೆ. ನಮ್ದು ಹಿಂಗೆ ಮಾಡಿಲ್ರಿ, ಹಿಂಗೆ ಮಾಡಿಲ್ಲ. ಆಯ್ತಲ್ಲ ಜಗಲಿ ಬಿ. ಬರ್ರಿ ಮನೆ ಕಡೆಗ. ಶುಭಮ್ ಕರ್ಕೊಂಬರ್ರಿ, ಮಲ್ಲುಗರಿ ಶುಭಮ್ಗರಿ. ಬಂದಂಗೆ ಕಾಣಿಸ್ತಾನಲ್ಲ ಮಲ್ಲು. ಹಾಂ, ಆವಾಜ್ ಹೊಂಟದ್ರಿ. ನಾವು ಮನೆಗೆ ಹೋಗಿ ನಮ್ಮ ಯಜಮಾನ್ರು ನಮ್ಗೆ ಬಿಟ್ಟು ಹೋದ್ರಿ. ಸ್ಕೂಟಿ ತೊಗೊಂಬಂದಿದ್ವಲ್ಲ, ನಾನಾ ಭಾಳ ದಿನ ಆಗಿತ್ತು, ಒಂದ್ ಎರಡು ರೌಂಡ್ ಹಾಕಿದ್ರತಂತೇಳಿ ಗಾಡಿ ತೊಗೊಂಡ್ ಬಂದೆ ನೋಡ್ರಿ ನಮ್ಮ ಅತ್ತಿ ಮನೆಗೆ. ಹಾಯ್ ಮಾಡ್ರಿ ಎಲ್ಲರಿಗೆ. ನಮ್ಮ ಮೈದ್ನ ನಿದ್ದೆ ಹೊಡೆಯತ್ತಾರ್ರಿ. ನಮ್ಮ ಸೊಸಿ ಅದು ಚಹಾ ಮಾಡಿ ಕೊಟ್ಲಿ, ಖುಷಿ ರೀ ನಮ್ಮ ನಾದ್ನಿ ಮಗಳ.
ಯಾರು? ಏ ಪಿಶಾರ.
ಮ್ಯಾಗಿನಾರ ಕೋರೇನ್ರಿ?
ಇಲ್ಲ, ಅಲ್ಲಿ ಬಾಜು ಶೇಷ.
ಹಾ ಹಾ ಮೈತ್ರಿ ಅಳ. ಸೊ ಮಮ್ಮಿ ಮಲ್ಲಿ ಅಂತ ಈಗ ಚಾ ಕುಡ್ದು ಮನೆಗೆ ಹೋಗ್ಬೇಕು ನೋಡ್ರಿ. ಈಗ ಸ್ನೇಹ ಅಲ್ಲಿಂತ ಬಂದಾಳ, ನೀ ಕೂತು ಹೋಮ್ವರ್ಕ್ ಮಾಡವ, ಹಂಗೆ ಒಂದ್ ಎರಡು ರೌಂಡ್ ಹಾಕೊಂಡ್ ಬರ್ತಾ ಅಂದೆ. ಪಿಲ್ಲುನು ನನ್ನ ಜೊತೆಗೆ ಬಂದ. ಬರ್ರಿ ಇವಾಗ ಮನೆ ಕಡೆ ಹೋಗಮಂತ. <laughs> ನಡ್ರಿ ಸದ್ಯಕ್ಕ ಮನೆ ಕಡೆ ಹೋಗಮಂತ.
ಹ್ಮ್.
ಇಲ್ಲೇ ಇಲ್ಲೇ ಅದೀವಿ ರೀ, ಬರೋದಾಗಲ್ಲ ಹೋಗೋದಾಗಲ್ಲ. ಸುಮ್ ಮಮ್ಮಿ ಏ ಬಾರೋ. ಅಲ್ಲಿಂದ ಇಲ್ಲಿಗೆ ನೋಡ್ರಿ ಚಂದ ಅದ ಬಾದ್ಲಿ.
ಹಾ, ಕಸ ಮ್ಯಾಗ ತಗೋತ.
ಖುಷಿ ರೊಕ್ಕ ಏನ್ರಿ ರಂಗೋಲಿ?
ಇಲ್ಲಿ ಒಮ್ಮೆ ಹುಷಾರ್ ಕಮ್ಮಿ ಆಗಿ.
ಹ್ಮ್ ನಡ್ರಿ, ಬರಾರಿ, ಬಾಯ್ ರೀ.
ಹಾ, ಬ
ನೀವು ಬರ್ರಿ ಈಗ ಮತ್ತ ಬರ್ರಿ ಮನೆ ಕಡೆ ಹೋಗಮಂತ.
ಹಾ, ಬರ್ತೀನಿ ಬರ್ತೀನಿ.
ಸ್ಕೂಟಿ ತೊಗೊಂಬಂದೇನ್ರಿ ಸದ್ಯಕ್ಕ. ಆಯ್ ನಡಿ ಪಿಲ್ಯ. ಫ್ರೆಂಡ್ಸ, ಇದು ಒಂದು ನೀವೊಂದು ಟಿಪ್ಸ್ ಅಂತಲೂ ಕೂಡ ಅನ್ಕೋಬಹುದ್ರಿ. ಏನಪ್ಪಾ ಅಂತಂದ್ರೆ ಈಗ ಅನ್ನ ಮತ್ತು ಬ್ಯಾಳಿ ಒಂದೇ ಕುಕ್ಕರ್ನಾಗ ಹಚ್ಬೇಕಂದ್ರೆ ಕೆಲವೊಂದಿಷ್ಟು ಹಿಂಗೆ ಸಾಚಾಗಳು ಇರ್ತಾವ್ರಿ. ಆದ್ರೆ ಈ ಥರ ಕುಕ್ಕರ್ದೊಳಗೆ ಹಚ್ಚಿದ್ರೆ ಒಂದು ಅನ್ನನ ಹಚ್ಬೇಕು, ಇಲ್ಲಿಕಂದ್ರೆ ಬ್ಯಾಳಿನೇ ಹಚ್ಬೇಕು. ಆ ಥರ ಇದ್ದಾಗ ನಮ್ಗೆ ಎರಡನ್ನೂ ಒಮ್ಮೆ ಬೇಕಾಗಿತ್ತಪ್ಪ ಅಂತಂದ್ರೆ ಮೊದಲು ಅಕ್ಕಿ ತೊಳೆದು ನೀವು ಉಪ್ಪು ಹಾಕಿ ಇಟ್ಕೋಬೋದು, ಎಷ್ಟು ಬೇಕಷ್ಟು ನೀರಿಟ್ಟು. ಆಮೇಲೆ ಈ ಥರ ಗ್ಲಾಸ್ ಇಲ್ಲ ಒಂದು ಏನಾದರೂ ವಾಟಿ ಹಿಂಗೇನಾರ ಇರ್ತಾವೆ ನೋಡ್ರಿ, ಈ ಥರ ಗ್ಲಾಸ್ ಇದ್ರೇ ಬೆಸ್ಟ್ ಅಂತೀನಿ ನಿಮ್ಗೆ.
ಬ್ಯಾಳೆ ತೊಳೆದು ಅದಕ್ಕೆ ಎಷ್ಟು ನೀರು ಬೇಕು ನೋಡ್ರಿ ಅಷ್ಟು ಹಾಕಿ ಇದ್ರ ಮ್ಯಾಗ ಮುಚ್ಚಿಬಿಡಂಬ್ರಿ. ಇದ್ರ ಮ್ಯಾಗ ಮುಚ್ಚಿ ಕುಕ್ಕರನ್ನು ಕೂಡ ನಾವು ಲಾಕ್ ಮಾಡಿ ಇಟ್ವಪ್ಪ ಅಂತಂದ್ರೆ ಅನ್ನ ಅನ್ನ ಜೊತೆಗೆ ಬ್ಯಾಳಿ ಎರಡೂ ಕೂಡ ಆಗ್ತಾವೆ ನೋಡ್ರಿ. ಇದು ಸಂಧ್ಯಾಗ ಅದು ಎಲ್ಲನೂ ಕೂಡ ಎಷ್ಟು ಸರಿ ತಿಕ್ಕಿರ್ತೀನಿ, ಬಟ್ ಅದು ಒಂದೊಂದು ಸರಿ ಹೊಲಸಿರ್ತೈತಿ, ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮಗೂ ಇದು ಅನುಭವ ಇದ್ದೇ ಇರ್ತೈತಿ. ಇಷ್ಟು ಮಾಡಿ ನಾವು ಕುಕ್ಕರ್ನಾಗ ಹಚ್ಚಿದ್ರೆ ಅನ್ನ ಜೊತೆಗೆ ಬ್ಯಾಳೆನೂ ಆಗ್ತದ. ಆ ಬ್ಯಾಳೆ ಮೆತ್ತಗೆ ಕುದ್ದಿರ್ತಾವ್ರಿ. ಈ ಟಮಟೆಗೆ ಒಗ್ಗರಣೆ ಹಾಕಿದ್ರೆ ಸಾರುನು ಆಗ್ಬಿಡ್ತೈತಿ. ನಾವು ಗ್ಯಾಸನ್ನು ಕೂಡ ಉಳಿತಾಯ ಮಾಡ್ಬೋದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಈಗ ಕುಕ್ಕರು ಕೂಡ ಹಚ್ಚಿ ನೋಡ್ರಿ. ಮತ್ತು ಆಮ್ಯಾಗ ಮನೆಗೆ ಬಂದೀವ್ರಿ ಫ್ರೆಂಡ್ಸ, ನಮ್ಮ ಅತ್ತಿಯರ್ ಮನೆಯಿಂದ ಬಂದಾದ್ಮ್ಯಾಗ ಮತ್ತೆ ಅಲ್ಲೇ ಕೆಳಗಡೆ ಪಾರ್ಕಿಂಗ್ನಾಗ ಓನರ್ ಅಂಟಿ ಜೊತೆಗೆ ಮತ್ತೆ ಇಲ್ಲಿ ಕೆಳಗಡೆ ಏನೋ ಬ್ರದರ್ಲ ಅಲ್ಲಿ ಮಾತಾಡ್ಕೊತ ಕೂತ್ಯಾ. ಮಕ್ಕಳು ಮೊಬೈಲ್ ತೊಗೊಂಡು ಆಟ ಆಡಕತ್ತಿದ್ರು. ಒಂದು ಸ್ವಲ್ಪ ಆಮೇಲೆ ಮ್ಯಾಗ ಬಂದು ಚಾರ್ಜಿಗೆ ಅದನ್ನೆಲ್ಲ ಹಚ್ಚಿನಿ. ಹಚ್ಚಿದ ಮ್ಯಾಗ ಈಗ ಮತ್ತೆ ಊಟಕ್ಕೆ ಮಾಡ್ಬೇಕಲ್ರಿ. ಸೋಮವಾರ ಇತ್ತು, ಯಜಮಾನ್ರು ಕೂಡ ಸ್ವಲ್ಪ ಅವ್ರಿಗೂ ಫ್ರೀ ಟೈಮ್ ಇರಲಿ ಅಂತೇಳಿ, ಯಾವಾಗಲೂ ದಿನ ದಿನ ಕೆಲಸ ಅದು ಇದು ಇರ್ತದಂತ ಕೇಸಿ ಅವರು ಇದಕ್ಕೆ ಹೋಗ್ತಾರ್ರಿ. ಸ್ವಲ್ಪ ಅವರು ಫ್ರೆಂಡ್ ಜೊತೆಗೆ ಅದೆಲ್ಲನೂ ಕೂಡ ಇದು ಮಾಡ್ತಾರೆ ಟೈಮ್ ಪಾಸ್. ಈಗ ಬಂದಾರ ಅವರು. ಇವಾಗ ಏನೈತಿ, ಹಾಂ ಅನ್ನಕ್ಕೆ ಬ್ಯಾಳಿಗಿಟ್ಟಿನಿ. ಲೈಟಾಗಿ ಬಿಸಿ ಬಿಸಿ ಅನ್ನ, ಸಪ್ಪನ್ ಬ್ಯಾಳೆ, ಉಪ್ಪ, ಮಸಾಲೆ ಖಾರ, ಉಪ್ಪಿನಕಾಯಿ ಹಚ್ಕೊಂಡು ಉಂಡ್ರೆ ಮಸ್ತ್ ಅನಿಸ್ತದ. ಮತ್ತು ಆಮೇಲೆ ನಾನು ಬಜ್ಜಿ ಮಾಡ್ಬೇಕಂತ ಅನ್ಕೊಂಡಿನಿ. ಈಗ ಕಡೆ ಅನ್ನಕ್ಕೆ ಇಡ್ತೀನಿ, ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಕುಂಡಿರ್ತೀನಿ ಮಕ್ಕಳ ಜೊತೆಗೆ ಯಜಮಾನ್ರ ಜೊತೆಗೆ. ಆಮೇಲೆ ನೀಟ್ ಕಲಸಿ ಬಜ್ಜಿ ಮಾಡೋದು ನೋಡ್ರಿ. ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀನಿ ನೋಡ್ರಿ. ಈ ಥರ ಕುದ್ದೈತಿದ, ತೆಗಿತೀರೇನು ನೋಡ್ರಿ. ಅಷ್ಟು ಸುಡುಕೊತ್ತದ, ತೆಗೆದ್ ಬಿ ಒಂದು ತಾಸು ಆಗ್ಬತ್ತು.
ಹಾಂ
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಪಪ್ಪ ಇಷ್ಟು ನಕ್ರ ಮಾಡ್ತಾರ. ಈ ಸುಮ್ ಸುಮ್ಮನೆ ನಾಟಕರ ಮಾಡ್ತೀರೇನು
ಹಾಂ ಹಿಡಿ ಹಿಡಿ, ಹಾಂ ಹಿಡಿ, ನಾ ಎಟ್ರೆ ಹಿಡಿತೀನಿ ಹಿಡಿ, ತಗೋ ಹಿಡಿ. ಭಟ್ರು ಹಿಡಿತಾ ಏನು ಗಿಲಾಸ್ ಹಿಡಿಬೇಡ.
ನೋಡಲ್ಲಿ. ಜರಾ ಇದು ಮಾಡಿನ ವಸ್ ಮಾಡ್ತಾರ.
ಹಾಂ ಹಿಡಿ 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 ಹಿಡಿ, ತೆಗೆದಕ್ಕೆ
ನೀವೇನು ಸ್ಟ್ರಾಂಗ್ ಇಲ್ಲ. ಈ ಇನ್ನ ಎಟ್ಟ ಹೇಳಿಲ್ಲ ಈಗ ನಿಮ್ ಕೈ ಹಚ್ಚದ್ರಾಗನೆ ಇದು ಮಾಡ್ತೀರಲ್ಲ, ಎಷ್ಟು ನಕ್ರ ಮಾಡ್ತೀರಿ? ಹಿಡ್ದಿದ್ದಲ್ಲ ಹಿಡ್ದಿದ್ದಲ್ಲ.
ಹಿಡಿ, ಅಲ್ಲಿ ತೋರಿಸು ಹಿಡಿ ಬಿಡು ಈಗ. ತುರ್ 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 ತುರ್.
ಹ್ಮ್ ಯಾ ಚೂರು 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 ಚೂರು
मम्मी काय मला येडत काढा लागली
ತೆಗೆದು ಬಾತತ್ರಿ ಫ್ರೆಂಡ್ಸ. ಇದನ್ನ ಕುಕ್ಕರ್ ಬಂದ್ ಮಾಡೀನಿ ಅವಾಗನೇ ಸ್ವಲ್ಪ ಬೆಚ್ಚಗೈತಿ, ಅದಕ್ಕೆ ಅಷ್ಟೊಂದು ಬಿಲ್ಡಪ್ ಕೊಡ್ತಾರ
ಸ್ವಲ್ಪ.
ನೋಡ್ರಿ. ಹಿಂಗತ್ತೆ ಮಾಡ್ರಿ ನೀವು. ಇದಕ್ಕೆ ಒಂದು ಟಮಾಟೆ ಹಾಕಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ರೆ ಸಾರು ಆಗ್ಬಿಡುತ್ತೆ ನೋಡ್ರಿ. ಮೆತ್ತಗಂದ್ರೆ ಮೆತ್ತಗೆ ಕುದಿರ್ತಾವೆ ಫ್ರೆಂಡ್ಸ್ ಇವು ನೋಡ್ರಿ. ಈಗ ನಾನು ಹಿಂಗೆ ಸಾರು ಮಾಡಲ್ಲ, ಆದ್ರೆ ಬಿಸಿ ಬಿಸಿ ಅನ್ನ ಸಪ್ಪನ್ ಬ್ಯಾಳಿ ಒಂಚೂರು ಮ್ಯಾಗ ಉಪ್ಪು ಉದುರಿಸ್ಕೊಂಡು ಮಸಾಲೆ ಖಾರ ಹಾಕ್ಕೊಂಡು ಒಂಚೂರು ಎಣ್ಣೆಯಾರ ಹಾಕೋಬೋದು, ತುಕ್ಕ ತುಪ್ಪಾರ ಹಾಕೋಬೋದು. ಸೈಡಿಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಇಟ್ಕೊಂಡು ಊಟ ಮಾಡಿದ್ರೆ ಮಸ್ತ್ ನೋಡ್ರಿ. ಇಲ್ಲಿ ನೋಡ್ರಿ, ನಾ ಬಜ್ಜಿ ಮಾಡೀನಿ. ಈಗ ಮನುಷ್ಯ ಒಂದೊಂದು ಬ್ಯಾಚ್ ಹಾಕ್ಕೊಟ್ಟಿನಿ, ಇವು ಎರಡು ಬ್ಯಾಚ್ ಅದಾವ್ರಿ. ಈಗ ನಾನು ಕೈ ತೊಗೊಂಬಂದೀನಿ, ಯಾಕಂದ್ರೆ ಬಿಟ್ಟಿದ್ನೆಲ್ಲ ಬಜ್ಜಿ, ಸಂಗ ಕೈಯೆಲ್ಲ ಇದಾಗೈತೆ ಕಡಲೆ ಹಿಟ್ಟ. ಬರ್ರಿ ನಾವು ಊಟ ಮಾಡೋಣ.